ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ ಎಲ್ಲ ಕೂಡ ಉಲ್ಟಾ ಹೊಳಿತಾ ಕುಸುಮ ಅವರ ಪ್ಲ್ಯಾನ್ ಜೊತೆಗೆ ಇಲ್ಲಿ ಭಾಗ್ಯ ಮಾಡಿದ್ದೇನು, ಅವರು ಎಲ್ಲವನ್ನ ಕೂಡ ಕನ್ಫಸ್ಟ್ ಮಾಡಿಕೊಂಡ್ಬಿಟ್ರ. ಈ ಕಡೆ ತಾಂಡವ್ ಮುಂದೆ ಕುಸುಮ ಅವರ ಬಣ್ಣ ಬಯಲಾಗದ ಮಾಡ್ತಿದ್ದಂತಹ ಸುಳ್ಳು ಇವತ್ತು ಮುಚ್ಚಿಡೋಕ್ಕಾಗದೆ ಬಿಚ್ಚಿಟ್ಟುಕೊಂಡಿದೆ. ಹಾಗಾದರೆ ಏನಾಯಿತು, ಹೇಗಾಯಿತು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.
ತಾಂಡವ್ಗೆ ಅಮ್ಮ ಕುಸುಮ ಖಂಡಿತವಾಗಿ ಭಜನೆಗೆ ಹೋಗ್ತಿದಾರಾ ಅಥವಾ ಬೇರೆ ಎಲ್ಲಾದರೂ ಹೋಗ್ತಿದಾರಾ ಅಂತ ಹೇಳಿ ಅನುಮಾನ ಬರತ್ತ. ಅದಕ್ಕೋಸ್ಕರನೇ ಕುಸುಮ ಅವ್ರನ್ನ ಮಗ ತಾಂಡವ್ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ಅಮ್ಮ ಕುಸುಮ ಅವರು ಆಟೋದಲ್ಲಿ ಹೋಗ್ತಿದ್ರೆ ಹಿಂಬದಿಯಲ್ಲಿ ಕಾರ್ನಲ್ಲಿ ಫಾಲೋ ಮಾಡ್ಕೊಂಡು ಹೋಗ್ತಿದ್ದಾರೆ ತಾಂಡವ್. ಇಲ್ಲಿ ಒಂದು ಆಟೋ ಬಂದದ ಒಂದು ಹೋಟೆಲ್ ಹತ್ರ ನಿಂತ್ಕೊಳ್ಳುತ್ತೆ. ತಾಂಡವ್ ಕೂಡ ಅದರ ಬ್ಯಾಕ್ ನಿಂತ್ಕೊಂಡಿದ್ದಾರೆ, ವೆಯ್ಟ್ ಮಾಡ್ತಿದ್ದಾರೆ, ಕಾಯ್ತಿದ್ದಾರೆ ಇಲ್ಲಿ ಅಮ್ಮ ಎಲ್ಲಿಗೆ ಹೋಗ್ಬೋದು ಅಂತ. ಆಟೋದಿಂದ ಇಳ್ದಂಥ ಕುಸುಮ ಅವರು ಒಂದು ಹೋಟೆಲ್ ಕಡೆ ಹೋಗ್ತಿದ್ದಾರೆ. ಜೊತೆಗೆ ಓನರ್ ಹೊರಗಡೆ ಬಂದಿದ್ದೆ ಕುಸುಮ ಅವ್ರನ್ನ ತರಾಟೆಗೆ ತಗೋತಾರೆ. ಏನು ಕುಸುಮ, ಎಷ್ಟೊತ್ತ ಬರೋದು, ಪ್ರತಿದಿನ ಈ ರೀತಿ ಲೇಟಾಗಿ ಬಂದರೆ ಖಂಡಿತ ಇನ್ನು ಮುಂದೆ ನಾನಂತೂ ಸುಮ್ಮನೆ ಬಿಡೋದಿಲ್ಲ, ಕೆಲಸದಿಂದ ತೆಗ್ದಾಕ್ಬಿಡ್ತೀನಿ ಅಂತ ಜೋರು ಮಾಡಿ ಮಾತಾಡ್ತಿರ್ತಾರೆ. ಸಾರಿ ಸರ್, ಇನ್ನು ಮುಂದೆ ಆ ರೀತಿ ಆಗೋದಿಲ್ಲ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಒಳಗಡೆ ಹೋದರೆ ಇಲ್ಲಿ ತಾಂಡವ್ಗೆ ಏನಿದು, ಅಮ್ಮ ಯಾಕೆ ಈ ಹೋಟೆಲ್ ಒಳಗಡೆ ಹೋದರು? ಆ ಮನುಷ್ಯ ನೋಡಿದ್ರೆ ಅಮ್ಮನ ಮೇಲೆ ಜೋರು ಮಾಡಿ ಮಾತಾಡ್ತಿದ್ದ, ಆದರೂ ಕೂಡ ಅಮ್ಮ ಒಂದು ಕೂಡ ಮಾತಾಡಲಿಲ್ಲ. ಏನಿದು, ಹೋಗಿ ಒಳಗಡೆ ನೋಡಲೇಬೇಕು, ಅಮ್ಮ ಯಾಕೆ ಹೋದರು ಅಂತ ಅಂದ್ಕೊಂಡಿದ್ದೆ. ತಾಂಡವ್ ಕಾರಿಂದ ಇಳಿದು ರೋಡನ್ನು ಕ್ರಾಸ್ ಮಾಡಿ ಆ ಹೋಟೆಲ್ನಂತ ಹೋಗ್ತಾರೆ. ನಂತರ ಹೋಟೆಲ್ ಒಳಗಡೆ ಹೋಗ್ತಾರೆ, ಹುಡುಕ್ತಿದ್ದಾರೆ ಹುಡುಕ್ತಿದ್ದಾರೆ ಅಮ್ಮನ್ನ. ಈ ಕಡೆ ಓನರ್ ಅಂಕಲ್ ಅಂತೂ ಏನು ಬೇಕು ಸರ್ ಅಂದರೆ ಏನು ದಿಟ್ಟ ಕಣ್ಣಿಂದ ದಿಟ್ಟಿಸಿ ನೋಡ್ತಾರೆ ತಾಂಡವ್. ನಂತರ ಒಳಗಡೆ ಬರ್ತಿದ್ದಾಗ ತಿರುಗಿ ನೋಡಿದ್ರೆ ಅಲ್ಲಿ ಕುಸುಮ ಅವರು ತಲೆಗೆ ಟೋಪಿ ಹಾಕೊಂಡಿದ್ದೆ, ತಮ್ಮ ಎಂದಿನ ಅಡುಗೆ ವೇಷದಲ್ಲಿ ಬಂದದ್ದೆ ಹಿಟ್ಟನ್ನು ಕಲಿಸ್ತಿದ್ದಾರೆ. ಇಲ್ಲಿ ಹಿಟ್ಟಿನ ಸಂಬಳನ ಕಲಿಸ್ತಿರ್ಬೇಕಿದ್ರೆ ಇಲ್ಲಿ ತಾಂಡವ್ ಅಮ್ಮನ ನೋಡಿದ್ದೆ ಶಾಕ್ ಆಗ್ಬಿಡ್ತಾನೆ. ಇದೇನಿದು, ಅಮ್ಮ ಹೋಟೆಲ್ನಲ್ಲಿ ಕೆಲಸ ಮಾಡ್ತಿದ್ದಾರೆ, ಇದಕ್ಕೆಲ್ಲ ಕಾರಣ ಭಾಗ್ಯ, ಭಾಗ್ಯ ಎಮ್ಮೆಯಿಂದನೇ ಇಷ್ಟೆಲ್ಲ ಆಗಿದ್ದು ಅಂತ ಅನ್ಕೋತಿದ್ದಾರೆ. ಪಾಪ ಇಲ್ಲಿ ತಾಂಡವ್ ಮಾಡಿದ ಕೆಲಸದಿಂದ ಇಲ್ಲಿ ಕುಸುಮ ಅವರು ಬಂದು ಕೆಲಸ ಮಾಡ್ತಿರೋದು. ಆದರೆ ಇದಕ್ಕೂ ಹೊಣೆ ತಾಂಡವ್ ಪ್ರಕಾರ ಭಾಗ್ಯ. ಅದು ಭಾಗ್ಯ ನಾನು ಹೇಳ್ದಾಗೆ ಸಂಸಾರ ಬಿಟ್ಟು ಹೋಗಿದ್ದಿದ್ರೆ, ಮನೇನ ಬಿಟ್ಟು ಹೋಗಿ ನನಗೆ ಡಿವೋರ್ಸ್ ಕೊಟ್ಟಿದ್ದಿದ್ರೆ ನಾನು ಈ ರೀತಿ ಮಾಡ್ತಿರ್ಲಿಲ್ಲ, ನಾನು ಮಾಡ್ತಾ ಇದ್ದಿದ್ರೆ ಅಮ್ಮ ಈ ರೀತಿ ಹೋಗ್ತಿರ್ಲಿಲ್ಲ ಅಂತ. ಭಾಗ್ಯ ಮೇಲೆ ತಗೋ ಬದಲು ತಾನೇ ಈ ರೀತಿ ಡಿವೋರ್ಸ್ ಕೊಡ್ತಾ ಇದ್ದಿದ್ರೆ ಇಷ್ಟೆಲ್ಲ ನಡೀತಾ ಇರಲಿಲ್ಲ, ನನ್ನಿಂದ ಅಲ್ವಾ ಇಷ್ಟೆಲ್ಲ ಆಗ್ತಿರೋದು ಅನ್ನೋ ಒಂದು ಸಣ್ಣ ಒಂದು ಆಲೋಚನೆ ಕೂಡ ತಾಂಡವ್ಗೆ ಬರುವುದಿಲ್ಲ. ಅಲ್ಲೂ ಕೂಡ ಭಾಗ್ಯ ಮೇಲೆ ಹಾಕ್ತಿದ್ದಾರೆ. ನಂತರ ಸ್ಟವನ್ನು ಆನ್ ಮಾಡಿ ಒತ್ ಶಾವ್ಗೆ ಮಾಡೋಕೆ ಇಲ್ಲಿ ಕುಸುಮ ಅವರು ಮುಂದಾಗ್ತದೆ. ಉರ್ಕೋಪ ಬಂದ್ಬಿಡುತ್ತೆ ತಾಂಡವ್ಗೆ. ಉರ್ಕೋಪ ಬಂದಿದ್ದೆ ಈ ಕಡೆ ಅಮ್ಮನ ಮುಂದೆ ನಿಂತ್ಕೊಂಡೆ ಬಿಡ್ತಾನೆ. ಅಮ್ಮಂಗಂತೂ ಮಗನ್ ನೋಡಿ ಫುಲ್ ಶಾಕ್ ಆಗ್ತಾ ಇದೆ.
ನಂತರ ಆ ಕಡೆ ತೊಗೊಂಡ್ರೆ ಭಾಗ್ಯ ಮಕ್ಕಳಿಗೆ ಫೀಸ್ ಕಟ್ಟಬೇಕು, ಶ್ರೇಷ್ಠ ಸಾಲ ತೀರಿಸಬೇಕು, ಮನೆ EMI ಕಟ್ಟಬೇಕು, ಹಾಗಾಗಿ ನನಗೆ ಕೆಲಸ ಬೇಕೇ ಬೇಕು. ಇದಲ್ಲ ಬೇರೆ ಕೆಲಸ ಆದರೂ ಪರವಾಗಿಲ್ಲ, ಇಲ್ಲಿ ನಾನು ಕೆಲಸನ ತಗೊಳ್ಳೇಬೇಕು ಅಂತ ಭಾಗ್ಯ ಡಿಸೈಡ್ ಮಾಡಿಕೊಂಡು ಒಳಗಡೆ ಬರ್ತಾರೆ. ಹಿತವ್ರಲ್ಲಿರ್ತಾರೆ, ಹಿತವ್ರನ್ನ ನೋಡ್ತಾರೆ. ಏನ್ರ ಇದು, ಬರಬೇಡಿ ಅಂತ ಹೇಳಿದ್ರು ಬಂದಿದ್ರಲ್ಲ ಅಂದಾಗ, ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ, ನೀವು ಹೇಳಿದ್ಮೇಲೆ ನನಗೆ ಎಲ್ಲ ಕೂಡ ಗೊತ್ತಾಗಿದ್ದು, ಅಲ್ಲಿ ತನಕ ಈ ರೀತಿ ಆಗಿದೆ, ಒಂದು ಬ್ಲಂಡರ್, ಒಂದು ತಪ್ಪಾಗಿದೆ ಅನ್ನೋದೇ ನನಗೆ ಗೊತ್ತಿರಲಿಲ್ಲ ಅಂತ ಭಾಗ್ಯ ಹೇಳ್ತಿದ್ದಾರೆ. ಜೊತೆಗೆ ನನ್ನಿಂದ ಹೆಚ್ಚಾಗಿ ನಿಮಗೆ ತೊಂದರೆ ಆಗಿರೋದು, ದಯವಿಟ್ಟು ಕ್ಷಮಿಸಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ ಭಾಗ್ಯ. ಸರಿ ಆಯಿತು, ಕ್ಷಮೆ ಕೇಳಾಯ್ತಲ್ವ, ಮೊದಲು ಇಲ್ಲಿಂದ ಹೊರಡಿ, ಹೇಳಲಿಲ್ವಾ ಈ ರೀತಿ ಎಲ್ಲ ಮಾಡೋ ತಪ್ಪು, ಇನ್ನೊಬ್ರು ಕೆಲಸಕ್ಕೆ ನೀವು ಬಂದಿದ್ದೀರಾ ಅಂತ ಹಿತ ಹೇಳ್ತಿದ್ರೆ ದಯವಿಟ್ಟು ನಂಗೆ ತುಂಬ ಅಂದರೆ ತುಂಬ ಕಷ್ಟ ಇದೆ, ನನಗೆ ಈ ಕೆಲಸ ಬೇಡ, ನನಗೆ ಅಡುಗೆ ಕೆಲಸ ಬರುತ್ತೆ, ಅದನ್ನಾದರೂ ಕೊಟ್ಟರು ಪರವಾಗಿಲ್ಲ, ನಾನು ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀನಿ, ಅನ್ನ ಸಾಂಬಾರು ಪಲ್ಯ ವಡೆ ಎಲ್ಲನೂ ಕೂಡ ತುಂಬ ಚೆನ್ನಾಗಿ ಮಾಡ್ತೀನಿ ಅಂತ ಹೇಳ್ತಿದ್ರೆ, ಏನ್ರಿ ಅಂದ್ಕೊಂಡಿದ್ರ ನೀವು ಈ ಹೋಟೆಲ್ನ ಗಲ್ಲಿ ಹೋಟ್ಲು ಅಂತ ಅಂದ್ಕೊಂಡಿದ್ರ ಇಡ್ಲಿ ವಡೆ ಚಪಾತಿ ದೋಸೆ ಮಾಡೋದಕ್ಕೆ? ಇದು 5 ಸ್ಟಾರ್ ಹೋಟೆಲ್ ಅಂತ ಹೇಳ್ತಿದ್ದಾರೆ. ನಿಮ್ಮನ್ನು ಎಷ್ಟು ಮಟ್ಟಿಗೆ ಮಾಡ್ತೀರಾ ಅಂತ ಅಡುಗೆ ಮನೆಯಲ್ಲೇ ನೋಡಿದ್ನಲ್ಲ ಅವತ್ತು, ನಿಮಗೆ ಇದ್ರ ಒಂದು ಹೆಸರು ಹೇಳೋಕ್ಕೂ ಕೂಡ ಬರೋದಿಲ್ಲ ಅಂಥದ್ರಲ್ಲಿ ನೀವು ಅಡುಗೆ ಮಾಡ್ತೀರಾ? ಸುಮ್ಮನೆ ಹೋಗ್ರಿ ಇಲ್ಲಿಂದ ಅಂದಾಗ, ಅಡುಗೆ ಕೆಲಸ ಇಲ್ಲ ಅಂದರೂ ಪರವಾಗಿಲ್ಲ, ನಾನು ಕಸ ಗುಡಿಸೋದು ಮನೆ ಒರೆಸೋದಾದರೂ ಪರವಾಗಿಲ್ಲ, ಅದನ್ನೇ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಅದಕ್ಕೇನು ಇಂಗ್ಲೀಷ್ ಅವಶ್ಯಕತೆ ಇಲ್ಲ ಅಲ್ವಾ ಅಂತ ಇದನ್ನು ಕೇಳಿದ್ರೆ ಸ್ವಲ್ಪ ಚುಪ್ಪಾಗುತ್ತೆ ಈ ರೀತಿ ಹಿತ ಮನಸ್ಸಿಗೆ. ಏನಪ್ಪ ಇದು, ಕಸ ಗುಡಿಸ್ತೀನಿ, ಒಂದು ಹೋಟೆಲ್ ಹೊರಿಸ್ತೀನಿ ಅಂತ ಹೇಳ್ತಿದ್ದಾರೆ ಅಂತ, ಸುಮ್ಮನೆ ಹೋಗ್ರಿ ಇಲ್ಲಿಂದ, ತಲೆ ತಿನ್ನಬೇಡಿ ಅಂದಾಗ, ಪ್ಲೀಸ್ ನಾನು ಸತ್ಯನ ಹೇಳಿ ಸೂಪರ್ವೈಸರ್ ಹತ್ರನೇ ಕೆಲಸನ ತೊಗೋತೀನಿ ಅಂದಾಗ, ಏನಾದರೂ ಮಾಡ್ಕೊ ಹೋಗಿ ಅಂತ ಹೇಳಿಬಿಟ್ಟು ಹಿತ ಪೇಪರ್ ತೊಗೊಂಡು ಕೂತ್ಕೋತಾರೆ. ಪೇಪರ್ನಲ್ಲಿ ಇಲ್ಲಿ ಭಾಗ್ಯ ಹೆಸರು ಬರ್ದಿರುತ್ತೆ, ಭಾಗ್ಯ ಸಾಧನೆ ಮಾಡಿರೋದ್ರ ಬಗ್ಗೆ ಮ್ಯಾಟರ್ ಇರುತ್ತೆ. ಅದನ್ನು ನೋಡಿದವ್ರಿಗೆ ಫುಲ್ ಖುಷಿ ಆಗ್ಬಿಡತ್ತೆ. ತಕ್ಷಣ ಭಾಗ್ಯಯಿಂದನೇ ಅವರು ಕೂಡ ಬರ್ತಿದ್ದಾರೆ. ಇಲ್ಲಿ ಭಾಗ್ಯ ಲಾನಲ್ಲಿ ಸೂಪರ್ವೈಸರ್ ಇದ್ದಾರೆ ಅನ್ನೋ ವಿಷಯನ ತಿಳ್ಕೊಂಡು ಲಾನ್ ಕಡೆ ಹೋಗ್ತಾರೆ. ಬಟ್ ಆಲ್ರೆಡಿ ಅಲ್ಲಿ ಮ್ಯಾನೇಜರು ಒಬ್ಬರನ್ನ ತರಾಟೆಗೆ ತೊಗೊಂಡಿದ್ದಾರೆ. Because ಅವರು ತಮ್ಮ ಈವೆಂಟ್ ಮ್ಯಾನೇಜ್ಮೆಂಟ್ ಕೆಲಸನ ಸರಿಯಾಗಿ ಮಾಡಿರೋದಿಲ್ಲ. ಹಾಗಾಗಿ ನಮ್ಮ ರೆಗ್ಯುಲರ್ ಕಸ್ಟಮರ್ ಅವರು ಅವ್ರ ಮನೆಗೆ ಈವೆಂಟ್ ಮ್ಯಾನೇಜ್ಮೆಂಟ್ ಮಾಡಿ ಅಂತ ಕಳಿಸಿದ್ರೆ ಈ ರೀತಿನ ಮಾಡೋದು? ಮೊದಲು ನಿಮ್ಮ ಆರೋಗ್ಯನ್ಸನ್ನ ಕಡಿಮೆ ಮಾಡ್ಕೊಳ್ಳಿ ಅಂತ ಸೂಪರ್ವೈಸರ್ ಹೇಳ್ತಿದ್ರೆ ಆ ಮನುಷ್ಯನಿಗೆ ಏನೂ ಕೂಡ ಟೇಸ್ಟ್ ಇಲ್ಲ, ನಾನು ಚೆನ್ನಾಗೇ ಮಾಡಿದ್ದೀನಿ, ಸುಮ್ಮನೆ ಇಲ್ಲದೆ ಇರೋದನ್ನೆಲ್ಲ ಹೇಳ್ತಾರೆ ಅಂತ ಹೇಳ್ತಿದ್ದಾರೆ. ಯಾಕ್ರಿ, ನಾನು ಫೋಟೋಸ್ ನೋಡಿಲ್ವಾ? ನಮ್ಮ ಒಂದು ಈ ಒಂದು ರೆಸ್ಟೋರೆಂಟ್ನಿಂದ ಯಾವತ್ತೂ ಕೂಡ ಈ ರೀತಿ ಈವೆಂಟ್ ಮ್ಯಾನೇಜ್ಮೆಂಟ್ ಆರ್ಗನೈಸ್ಡ್ ಆಗಿರಲಿಲ್ಲ. ಏನ್ರಿ ನೀವು ಸರಿಯಾಗಿ ಗಮನ ಇಟ್ಟು ಕೆಲಸ ಮಾಡೋಕ್ಕಾಗಲ್ವ, ಈ ಥರನ ಮಾಡೋದು ಅಂದಾಗ, ಸರ್ ನಾನೇನು ಬೀದಿಲಿ ನಿಂತು ಬಂದವನಲ್ಲ, ವೆಲ್ ಕ್ವಾಲಿಫೈಡ್ ನಾನು ಅಂತ ಹೇಳ್ತಿದ್ದಾರೆ. ಜಬರ್ದಸ್ತ್ ಮಾಡಿ ಮಾತಾಡ್ತಿದ್ದಾರೆ. ಏನ್ರಿ ಇಷ್ಟೊಂದು ಆರೋಗ್ಯನ್ಸಿ ತೋರಿಸ್ತಿರಲ್ಲ ಅಂತ ಹೇಳಿ ಅವರ ಫೈಲ್ನ ತೋರಿಸ್ಕೊಂಡು ನೋಡ್ತಿದ್ದಾರೆ. ಇಲ್ಲಿ ಭಾಗ್ಯ ಏನಪ್ಪ, ಏನು ಮಾಡಲಿ, ಮೊದಲೇ ಕೋಪದಲ್ಲಿದ್ದಾರೆ, ಸತ್ಯ ಹೇಳಲ್ಲ ಬೇಡವಾ? ಇಲ್ಲ ಇಲ್ಲ, ಸತ್ಯ ಹೇಳ್ಬಿಡ್ಬೇಕು. ಆಮೇಲೆ ಇದೇ ರೀತಿ ತಡವಾಗ್ತಿದ್ರೆ ಆಮೇಲೆ ಒಂದಿನ ಸತ್ಯ ಗೊತ್ತಾದರೆ ತಪ್ಪಾಗ್ಬಿಡತ್ತೆ. ಇಲ್ಲ, ನಾನು ಧೈರ್ಯ ಮಾಡಿ ಕೆಲಸ ತಗೊಳ್ಳೇಬೇಕು, ಆಗಿರೋ ತಪ್ಪನ್ನ ಹೇಳ್ಕೊಂಡ್ಬಿಡ್ಬೇಕು ಅಂತ ಭಾಗ್ಯ ಅನ್ಕೋತಾರೆ. ನಂತರ ಏನ್ರಿ ಇಷ್ಟೊಂದು ಕ್ವಾಲಿಫೈಡ್ ಇದ್ದೀರಾ, ಈ ಒಂದು ಇವೆಂಟ್ ಮ್ಯಾನೇಜ್ಮೆಂಟಲ್ಲಿ ನಿಮಗೆ ಇಷ್ಟೊಂದು ಎಕ್ಸ್ಪೀರಿಯನ್ಸ್ ಇದೆ, 3 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ, ಇಷ್ಟೆಲ್ಲ ಇದ್ಕೊಂಡು ಇದನ್ನೇನಾ ಆ ಒಂದು ಕಂಪ್ನಿಲಿ ನಿಮಗೆ ಹೇಳ್ಕೊಟ್ಟಿದ್ದು, ಇದನ್ನೇನ ನೀವು ಕಲ್ತು ಬಂದಿರೋದು? ನಿಜವಾಗ್ಲೂ ನೀವು ಅಲ್ಲಿ ಎಕ್ಸ್ಪೀರಿಯನ್ಸ್ ಆಗಿರೋದು ನಿಜನಾ ಅಥವಾ ಏನಾದರೂ ಸುಳ್ಳು ಹೇಳ್ತಿದ್ದೀರಾ? ನೀವೇನಾದರೂ ಸುಳ್ಳು ಹೇಳಿದ್ರೆ ನಂಗೆ ಗೊತ್ತಾಗುತ್ತೆ, because ಆ ಕಂಪ್ನಿಲಿ ನನಗೆ ಗೊತ್ತಿರೋರು ಇದ್ದಾರೆ, ಕಾಲ್ ಮಾಡಿ ವಿಚಾರಿಸ್ಕೋಬೇಕಾಗತ್ತೆ ಅಂತ ಹೇಳಿದ ತಕ್ಷಣ ಪ್ಲೀಸು ಕೆಲಸ ಸಿಗಬೇಕು ಅನ್ನೋ ಕಾರಣಕ್ಕೆ ಸುಳ್ಳು ಎಕ್ಸ್ಪೀರಿಯನ್ಸ್ನ ಬರೆದ್ಬಿಟ್ಟೆ ಅಂದಾಗ, ಏನ್ರಿ ಕೆಲಸ ಸಿಗಬೇಕು ಅಂದರೆ ಸುಳ್ಳು ಸರ್ಟಿಫಿಕೇಟು, ಸುಳ್ಳು ಎಕ್ಸ್ಪೀರಿಯನ್ಸ್ ಎಲ್ಲನೂ ಕೂಡ ಹೇಳ್ತೀರಾ ಅಲ್ವಾ? ಮೊದಲು ನಿಮ್ಮನ್ನು ಪೊಲೀಸ್ ಸ್ಟೇಷನ್ ಅವ್ರಿಗೆ ಕಂಪ್ಲೇಂಟ್ ಕೊಟ್ಟು ಇಟ್ಕೊಡ್ತೀವಿ ಅಂತ ಹೇಳ್ತಿದ್ದಾಗೆ ಪ್ಲೀಸ್ ಬೇಡ ಸರ್, ಇನ್ನೊಮ್ಮೆ ಈ ರೀತಿ ಆಗಲ್ಲ ಅಂತ ಹೇಳಿದ್ರು ಕೂಡ ಒಬ್ರನ್ನ ಕರೆದಿದ್ದೆ, ಇವ್ರನ್ನ ಲೀಗಲ್ ಟೀಮ್ ಹತ್ರ ಕರ್ಕೊಂಡು ಹೋಗಿ ಅವರೇ ಇವ್ರನ್ನ ಪೊಲೀಸ್ ಸ್ಟೇಷನ್ಗೆ ಹ್ಯಾಂಡ್ ಓವರ್ ಮಾಡ್ತಾರೆ ಅಂತ ಹೇಳಿ ಕಳಿಸ್ತಾರೆ. ಈ ಕಡೆ ಭಾಗ್ಯ ತುಂಬ ಪ್ಯಾನಿಕ್ ಆಗ್ತಿದ್ದಾರೆ, ಏನಪ್ಪ ಸುಳ್ಳು ಹೇಳಿದಕ್ಕೆ ಇಷ್ಟೊಂದು ದೊಡ್ಡ ಪನಿಷ್ಮೆಂಟಾ? ಇಲ್ಲ, ನಾನು ಸತ್ಯ ಹೇಳ್ಬಿಡ್ಬೇಕು, ಆಮೇಲೆ ನಾಳೆ ಗೊತ್ತಾದರೆ ಏನು ಮಾಡೋದು, ಇವತ್ತೇ ಗೊತ್ತಾಗ್ಬಿಡ್ಲಿ ಅಂತ ಭಾಗ್ಯ ಅಂದ್ಕೊಂಡಿದ್ದೆ. ಇಲ್ಲಿ ಸೂಪರ್ವೈಸರ್ ಹತ್ರ ಬರ್ತಾರೆ. ಸರ್, ನಾನು ನಿಮ್ಮ ಜೊತೆ ಮಾತಾಡಬೇಕಿತ್ತು ಅಂದಾಗ, ಏನ್ರಿ ಮಾತಾಡಬೇಕಿತ್ತು, ಏನು ಮಾತಾಡಬೇಕಿತ್ತು ಹೇಳಿ ಅಂತ ಕೇಳ್ತಿದ್ರೆ, ಅದು ಸರ್ ಅಂತ ಹೇಳಿ ಧೈರ್ಯ ಮಾಡ್ಕೋತಿದ್ದಾರೆ. ಏನ್ರಿ ಬೆಳ್ಳಂ ಬೆಳಗ್ಗೆ ಕೆಲಸ ಮಾಡೋ ಟೈಮ್ ಅಂಥದ್ರಲ್ಲಿ ಈ ಟೈಮಲ್ಲಿ ಬಂದಿದ್ದೆ ಮಾತಾಡಬೇಕು ಅಂತಿದ್ದೀರಾ? ನಾನು ನಿಮ್ಮ ಮಾತನ್ನು ಕೇಳ್ತೀನಿ ಅಂತಿರೋದು ಹೆಚ್ಚು, ಬೇಗ ಹೇಳಿ, ಡೈರೆಕ್ಟಾಗಿ ವಿಷಯಕ್ಕೆ ಬನ್ನಿ ಅಂತಾರೆ. ಇಲ್ಲಿ ಭಾಗ್ಯ ಸಾರಿ ಸರ್ ಅಂತ ಹೇಳಿ ವಿಷಯ ಹೇಳಬೇಕು ಅಷ್ಟರಲ್ಲಿ ಹಿತ ಬಂದ್ಬಿಡ್ತಾರೆ. ಹಿತ ಬಂದಿದ್ದೆ, ಸರ್ ಅವರು ನಿಮ್ಮ ಹತ್ರ ಕ್ಷಮೆ ಕೇಳೋಕೆ ಬಂದಿದ್ದಾರೆ, ಇವತ್ತು ಬೆಳಗ್ಗೆ ತಡವಾಗಿ ಬಂದ್ರಲ್ವ ಅದಕ್ಕೆ ಅಂದಾಗ, ಏನ್ರಿ ಈ ವಿಷಯಕ್ಕೆ ಇಲ್ಲಿ ತನಕ ಕರೆದು ಮಾತಾಡ್ತಿದ್ರ? ಇನ್ನೂ ಕೂಡ ಯೂನಿಫಾರ್ಮ್ ಕೂಡ ಹಾಕಿಲ್ಲ, ಆಲ್ರೆಡಿ ಕಸ್ಟಮರ್ಸ್ ಟೈಮ್ ಆಗಿದೆ, ಸುಮ್ಮನೆ ಹೋಗಿ ಕೆಲಸ ಮಾಡಿ, ನನ್ನ ಪೇಷನ್ಸ್ನ ಚೆಕ್ ಮಾಡಬೇಡಿ ಅಂತ ಹೇಳಿ ಸೂಪರ್ವೈಸರ್ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಭಾಗ್ಯ ಏನಿತ್ತವ್ರೆ, ನೀವೇ ತಾನೇ ಹೇಳಿದ್ದು ನೀವಿಲ್ಲಿ ಕೆಲಸ ಮಾಡೋಕ್ಕೆ ಯೋಗ್ಯತೆ ಇಲ್ಲ, ನಿಮಗೆ ಕ್ವಾಲಿಫೈಡ್ ಇಲ್ಲ ಅಂತ. ಇವಾಗ ನೋಡು, ನಾನು ಸತ್ಯ ಹೇಳೋಕೆ ಹೋದರೆ ಯಾಕೆ ಬಂದು ತಡೆದ್ರಿ ಅಂತ. ನಿಮ್ಮದು ಪೇಪರಲ್ಲಿ ನಿಮ್ಮ ವಿಷಯ ಓದಿದೆ, ತುಂಬಾ ಖುಷಿ ಆಯಿತು, ಎಂಥ ಸಾಧನೆ ಮಾಡಿದ್ರ ಇಷ್ಟೆಲ್ಲದರ ನಡುವೆ. ಹೌದು, IT ಕಂಪ್ನೀಲಿ ನಿಮ್ಮ ಗಂಡ ವರ್ಕ್ ಮಾಡ್ತಿದ್ದಾರೆ, ಆದರೂ ಕೂಡ ನೀವು ಯಾಕೆ ಇಲ್ಲಿ ಕೆಲ್ಸಕ್ಕೆ ಬಂದಿರೋದು ಅಂತದಾಗ ಇಲ್ಲಿ ಭಾಗ್ಯಗೆ ತಾಂಡವ್ EMI ಕಟ್ಟಬೇಕು ಅಂತಿದ್ದು, ಶ್ರೇಷ್ಠ ಸಾಲ ತೀರಿಸ್ಬೇಕಾಗಿರೋದು, ಮಕ್ಕಳು ಫ್ಯೂಚರು, ಫೀಸು ಎಲ್ಲವನ್ನ ಕೂಡ ನೆನಪು ಮಾಡ್ಕೊಂಡಿದ್ದೆ. ಕೆಲವೊಮ್ಮೆ ಪರಿಸ್ಥಿತಿ ಹಾಗಿರತ್ತೆ, ನಾವು ಕೆಲಸ ಮಾಡಲೇಬೇಕಾಗತ್ತೆ, ನನಗೆ ಕೆಲಸದ ಅವಶ್ಯಕತೆ ತುಂಬಾ, ನನಗೆ ಕೆಲಸ ಬೇಕೇ ಬೇಕು ಅಂತ ಹೇಳ್ತಿದ್ದಾರೆ, ಕಣ್ಣೀರು ಹಾಕ್ತಿದ್ದಾರೆ, ಅಳ್ತಿದ್ದಾರೆ. ಇದನ್ನೆಲ್ಲ ನೋಡಿದ್ದೆ ಹಿತಾಗೆ ಅವರ ಪರಿಸ್ಥಿತಿ ಅರ್ಥ ಆಗತ್ತೆ, ಅವ್ರಿಗೂ ಕೂಡ ತುಂಬಾ ನೋವಾಗುತ್ತೆ. ನಂತರ ಇಲ್ಲಿ ಭಾಗ್ಯ ಸೂಪರ್ವೈಸರ್ಗೆ ಹೇಳೋದನ್ನ ಹಿತ ಅವರು ತಡೆದ್ರು, ಬಟ್ ಮುಂದೆ ಹೇಗೆ ಮ್ಯಾನೇಜ್ ಮಾಡ್ತಾರೆ ಅನ್ನೋದೇ ಕ್ವೆಶನ್ ಮಾರ್ಕ್ ಆಗಿದೆ. ಆ ಕಡೆ ತಾಂಡವ್ನ ನೋಡಿದ್ದೆ, ತಾಂಡವ್ ನೀನು ಅಂದಾಗ, ಹೌದಮ್ಮ ನಾನೇನೆ, ಇದಕ್ಕೆ ನಾ ಭಜನೆ ಗಿಜನೆ ಅಂತ ಸುಳ್ಳು ಹೇಳಿ ನೀನು ಬಂದಿದ್ದು, ಇದನ್ನೇ ನಾ ಮಾಡ್ತಿರೋದು ಅಂತ ಹೇಳ್ತಿದ್ರೆ ಈ ಕಡೆ ಕುಸುಮ ಅವ್ರಿಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಏನು ನನ್ನ ಮರ್ಯಾದೆ ಕಳಿಬೇಕು ಅಂತ ಅಂದ್ಕೊಂಡಿದ್ಯಾ ನೀನು? ಅದಕ್ಕೆ ಇಲ್ಲಿ ತನಕ ಬಂದಿದ್ಯಾ? ಕೆಲಸ ಮಾಡುವಂಥದ್ದು ನಿನಗೇನಾಗಿದೆ? ಯಾಕೆ ಇಲ್ಲಿ ಬಂದು ಕೆಲಸ ಮಾಡ್ತಿದ್ಯಾ? ಇದೆಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಇಡ್ತೀನಿ ಇವತ್ತಾನೆ, ಎಲ್ಲನೂ ಕೂಡ ಮಾತಾಡ್ತೀನಿ, ನಡಿ ಈಗ ಮನೆಗೆ ಅಂತ ಹೇಳಿ ಅಮ್ಮನ್ನ ಎಳ್ಕೊಂಡು ಕರ್ಕೊಂಡು ಹೋಗ್ತಿದ್ರೆ ಈ ಕಡೆ ಓನರ್ನ ನೋಡಿ ಮುಖದಲ್ಲೇ ಕ್ಷಮೆ ಕೇಳ್ತಿದ್ದಾರೆ ಮೌನವಾಗೇನೆ ಕುಸುಮವರು. ಹಾಗಾದ್ರೆ ಇಲ್ಲಿ ತಾಂಡವ್ ಮನೆಗೆ ಹೋಗಿ ರಂಪಾಟ ಮಾಡೋದಂತೂ ಶುದ್ಧ ಸಿದ್ಧ. ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋ.